Hello friends, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ nagara jewellery set ಬಗ್ಗೆ ತೋರಿಸ್ತಿದ್ದೀನಿ. ಇದು ನೋಡಿ, ನಿಮಗೆ ಬಂದು ಮರೂನ್ ಕಲರ್ ಇದೆ, ಪ್ರೀಮಿಯಂ ಕ್ವಾಲಿಟಿ ಇದೆ. ಪ್ರೈಸ್ ಬಂದು ನಿಮಗೆ 350 ಇರುತ್ತೆ. ಕ್ವಾಲಿಟಿ ತುಂಬ ಚೆನ್ನಾಗಿದೆ ನೋಡಿ. ಇದಕ್ಕೆ ನಿಮಗೆ earrings ಕೂಡ ಬರುತ್ತೆ, ಮ್ಯಾಚಿಂಗ್ earrings ಕೂಡ ಬರುತ್ತೆ. ನಿಮಗೆ COD ಬೇಕು ಅಂತಂದರೆ ಅಡ್ವಾನ್ಸ್ 100 ರುಪೀಸ್ ಆರ್ಡರ್ ಟೈಮಲ್ಲಿ ಕೊಡಬೇಕು, ಬ್ಯಾಲೆನ್ಸ್ ಅಮೌಂಟ್ ಡೆಲಿವರಿ ಟೈಮಲ್ಲಿ ಕೊಡಬೇಕು. ನೋಡಿ, ಬ್ಯಾಕ್ ಸ್ಕ್ರೂ ನೋಡಿ, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇವಾಗೆಲ್ಲ ಟ್ರೆಂಡಿಂಗ್ ಇದೆ, ಜಾಸ್ತಿ ಸೇಲ್ ಆಗ್ತಿರೋದು. ಇದು ಬಂದು ನಿಮಗೆ ಬ್ಲೂ ಕಲರಲ್ಲಿ ಸಿಗುತ್ತೆ. ನೀವು ಮ್ಯಾಚಿಂಗ್ ಸ್ಯಾರಿಗೆ, dress, ethnic wear, party wear ಎಲ್ಲ ಮಾಡ್ಬೋದು ನೀವು. ಇದು ಫೆಸ್ಟಿವಲ್ಗೆಲ್ಲ ಹಾಕೋಬೋದು. ನೆಕ್ಸ್ಟು ನಿಮಗೆ ಇದು ಗ್ರೀನ್ ಕಲರ್ ಕೂಡ ಸಿಗುತ್ತೆ. ಈ 3 ಕಲರ್ಸ್ ಇವಾಗ ಅಟ್ ಪ್ರೆಸೆಂಟ್ available ಇದೆ. ನೆಕ್ಸ್ಟ್ ಇನ್ನೊಂದು ಬ್ಲ್ಯಾಕ್ ಕಲರಲ್ಲಿ ಕೂಡ ಇದೆ. ಅದು ಬಂದು ನಿಮಗೆ 450 ರುಪೀಸ್ ಆಗುತ್ತೆ. ಅದನ್ನು ಇದನ್ನು ಸ್ವಲ್ಪ ಡಿಫ್ರೆನ್ಸ್ ಇದೆ, ಪೆಂಡೆಂಟ್ ಹತ್ರ ಸ್ವಲ್ಪ ಡಿಫ್ರೆಂಟ್ ಬರುತ್ತೆ. ನಿಮಗೆ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ಕಾಲ್ ಮಾಡಿ ಆರ್ಡರ್ ಪ್ಲೇಸ್ ಮಾಡಿ. ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.